ಸೊ ನಮ್ಮ ಹೊನ್ನವಳ್ಳಿ ಕೃಷ್ಣ ಸರ್ ಕೂಡ ಇದ್ದಾರೆ. ಅಣ್ಣ, 1000 ಸಿನಿಮಾ ಮಾಡಿದಂಥ ಸರ್ದಾರ ಅಣ್ಣ. ಅಣ್ಣ ಹೆಂಗ ಅಣ್ಣ, ಫಸ್ಟ್ ಸಿನಿಮಾ ಅಣ್ಣ, ಫಸ್ಟ್ ಸಿನಿಮಾ 1000 ಸಿನಿಮಾಗೆ ಹಿಂದೆ ಹೋಗ್ಬೇಕು ಅಂದ್ರೆ ಕ್ಯಾಮ್ರಾ ನೋಡಿದ್ದು ನೀವು ಫಸ್ಟ್ ಸಿನಿಮಾ, ಬಣ್ಣ ಹಚ್ಚಿದ್ದು ಫಸ್ಟ್ ಸಿನಿಮಾ ಜ್ಞಾಪಿಸ್ಕೊಳ್ಳೋಣ.
ನ್ಯಾಯವೇ ದೇವರು, ಅದಕ್ಕೆ ನಿಮ್ಮ ಮುಂದೆ ನ್ಯಾಯವಾಗಿದ್ದೀನಿ. ಯಾತಕ್ಕೆ ಅಂತಂದರೆ ನಾವೆಲ್ಲರನ್ನೂ ಒಂದೊಂದು ಕಡೆನೂ ಕದ್ದು ಕದ್ದು ನೋಡ್ತಿದ್ದೋ ಕಲಾವಿದ್ರನ್ನ ನಾವು.
ಹೌದು ಹೌದು
ಇವತ್ತು ರಾಜ್ಕುಮಾರ್ ಆಗಿರ್ಬೋದು, ಭಾರತೀಯ ಆಗಿರ್ಬೋದು, ಲೀಲಾವತಿ ಆಗಿರ್ಬೋದು, ಅಶ್ವಥ್ ಅವರು, ಬಾಲಕೃಷ್ಣ, ಹೀಗೆ ಇವನ್ನೆಲ್ಲ ಕದ್ದು ಕದ್ದು ನೋಡ್ತಿದ್ದು.
ಅಲ್ವಾ?
ಯಾವತ್ತು ಇವ್ರ ಜೊತೆ ನಾವು ಮಾತಾಡ್ಸೋಕ್ಕಾಗುತ್ತೋ, ಹೇಗೆ ಮಾತಾಡೋದು, ಏನು ಎತ್ತ ಅಂತ ಇವೆಲ್ಲ ನೋಡ್ತಿದ್ದಾಗ ಆಮೇಲೆ ಅಣ್ಣವ್ರ ಜೊತೆ ಒಂದು ದಿವಸ ಹೇಳಿದೆ, ನೀವು ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ, ನಿಮ್ಮನ್ನು ನೋಡಬೇಕು ಅಂತ ಬಂದೆ, ಬಾಡಿಗೆ ಸೈಕಲ್ ತಂದಿದ್ದೆ 10 ಪೈಸಕ್ಕೆ, ಇನ್ನು ಟೈಮ್ ಆಗೋಗ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು.
1 ಅವರ್ಗೆ 10 ಪೈಸಾ.
ಹೌದು, 1 ಅವರ್ಗೆ 10 ಪೈಸಾ.
ಓ ಎಸ್ ಎಸ್.
ಆಗ ಅಯ್ಯೋ ಕಾಫಿ ಕುಡ್ಕೊಂಡೋಗೆ ಅಂತ.
ಹಾಂ
ನಾನು ಹೋಟ್ಲಲ್ಲೇ ಕೆಲಸ ಮಾಡ್ತಿರೋದು ಅವ್ರಿಗೆ ಗೊತ್ತಿಲ್ಲ. ನಾನು ಇಲ್ಲ ಸ್ವಾಮಿ ಆಯಿತು ಕುಡ್ದೆ ಅಂತ ಅಂತ ಹೇಳಿ ಹೊರಟೋದೆ. ಆಮೇಲೆ ಒಂದು ಸಮಯದಲ್ಲಿ ಅವ್ರಿಗೆ ಹೇಳಿದೆ, ನಿಮ್ಮನ್ನು ನೋಡಬೇಕು, ಇದು ಮಾಡಬೇಕು. ರೌಡಿ ರಂಗಣ್ಣ ಚಿತ್ರೀಕರಣ ನಡೀತಾ ಇತ್ತು. ಆ ಸಮಯ ಸಂದರ್ಭದಲ್ಲಿ ನನ್ನ ಒಬ್ಬ ಪ್ರೊಡಕ್ಷನ್ ಅಸಿಸ್ಟೆಂಟ್, ಪ್ರೊಡಕ್ಷನ್ ಬಾಯ್, ಅವರು ಒಂದು ಗೋಣಿ ಚೀಲದ ಹಿಂದೆ ನಿಲ್ಲಿಸಿದ್ರು ನನ್ನ.
ಹಾಂ ಹಾಂ
ಸೆಕೆ ಅಂದರೆ ವಿಪರೀತ ಸೆಕೆ, ಅಷ್ಟು ಅದು ನಿಂತ್ಕೊಳ್ಳೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಯಾರಿಗೂ ಈ ಥರ ಕಷ್ಟ ಬೇಡ ಅನ್ನೋ ಥರ ಮನೋಭಾವನೆಯಲ್ಲಿ ಇತ್ತು. ಆಗ ಚಂದ್ರಕಲಾ ಅವರು ಬಂದರು, ರಾಜಶಂಕರ್ ಅವರು ಬಂದರು, ನೋಡ್ತಾ ಇದ್ದೆ. ಹಾಂ ಆಯಿತು ಅಂದ್ಕೊಂಡೆ. ರಾಜ್ಕುಮಾರ್ ಅವ್ರು ಬಂದು ಹೇಳ್ದೆ ಕೇಳಿದೆ, ಪರ್ದನ ಕಿತ್ತಿದ್ದೆ, ಓಡ್ ಬಂದು ಕಾಲು ಕಟ್ಕೊಬಿಟ್ಟೆ ನಾನು. ಯಾವೂರಪ್ಪ ಅಂತ. ಇಲ್ಲ ಸ್ವಾಮಿ ಈ ಥರ ಇದು ಕಾಫಿ ಕುಡಿತೀಯ? ಇಲ್ಲ ಬೇಡಿ ಸ್ವಾಮಿ ಬರ್ತೀನಿ, ನೋಡಬೇಕಾಗಿತ್ತು ನೋಡಿದೆ. ನಾನು ಅವ್ರ ಜೊತೆ ಒಂದು ಫೋಟೋ ತೆಗ್ಸ್ಕೋಬೇಕು ಅನ್ನೋದು ನನ್ನ ಭಾವನೆಯಲ್ಲಿಲ್ಲ.
ಹಾಂ ನೋಡಿದ ಖುಷಿಲಿ.
ನೋಡಿದ ಖುಷಿಲಿ ಅಷ್ಟೇ, ಇನ್ನು ಹೊರಡಬೇಕು ಅಂತ ಹೊರಟ್ಬಿಟ್ಟಿದ್ದೆ.
ಓಕೆ.
ಆಮೇಲೆ ಅವ್ರ ಜೊತೆ ಎಲ್ಲ ಸೇರ್ಕೊಂಡಾಗ ಇದು ಮಾಡಿದಾಗ ಎಲ್ಲರ ಜೊತೆಲಿ ಇದ್ದಾಗ ಇದನ್ನೇ ನಾನು ಕೆಲವು ಸಲ ಎಲ್ಲರಿಗೂ ಹೇಳ್ತೀನಿ, ಆ ಥರ ಮಾಡಬಾರ್ದು.
ಅಬ್ಬಾ
ಯಾವುದೇ ಒಂದು ದೃಢ ನಂಬಿಕೆ ಅನ್ನೋದು ಇರುತ್ತೆ. ಇವತ್ತೆಲ್ಲ ನಾಳೆ ನನಗೆ ಒಳ್ಳೇದಾಗೇ ಆಗತ್ತೆ. ಯಾರೇ ಏನೇ ಬಂದರೂ ಏನೇ ಹೋದ್ರೂ ಸಿನಿಮಾ ಜಗತ್ತು ನೋಡಿ, ವರ್ಷಕ್ಕೆ 130 ಸಿನಿಮಾ ಬಿಡುಗಡೆ ಆಗತ್ತೆ. ಅದರಲ್ಲಿ ಒಂದು 30 ಸಿನಿಮಾ ಹೋಗುತ್ತೆ, ಒಂದು 100 ಸಿನಿಮಾ ಕಚ್ಚುತ್ತೆ. ಆದ್ರೂ ಆ ಮನುಷ್ಯ ಇದ್ರಲ್ಲಿ ಕಳೆದಿದ್ದನ್ನು ನಾನು ಇದರಲ್ಲೇ ನಾನು ಸಂಪಾದನೆ ಮಾಡಬೇಕು ಅನ್ನೋದು ಒಂದು ಛಲ ಇರುತ್ತೆ.
ಇರಬೇಕು. ಹೌದು
ಒಂದು ಈಗ ಉದಾಹರಣೆಗೆ ಒಂದು ಹೇಳಬೇಕು ಅಂದರೆ, ಒಂದು ಆಟ, ಈಗ ನಾನು ಅಜಯ್ ರಾವ್ ಒಂದು ಆಟ ಆಡ್ತಿದ್ದೀವಿ ಅಂದರೆ ನಾನು ಗೆದ್ದು ಬಿಟ್ಟೆ, ಅಜಯ್ ರಾವ್ ನೊಂದ್ಕೊಳ್ಳಲ್ಲ, ನೆಕ್ಸ್ಟ್ ನಾನು ಗೆದ್ದೇ ಗೆಲ್ತೀನಿ ಅನ್ನೋದು ಒಂದು ನಂಬಿಕೆ ಇದೆ.
ಹೌದು, ಅದೇ ಆಟ ಆಡ್ಬೇಕು. ಸೂಪರ್, ಅದು ಸೂಪರ್.
ಅದು ಆಟ ಅಲ್ವರಾ? ನಾನು ಇದನ್ನ ಎಲ್ಲರಿಗೂ ಹೇಳ್ತಾ ಇರ್ತೀನಿ. ಯಾವುದೋ ಒಂದು ಸಿನಿಮಾದಲ್ಲಿ ಅಯ್ಯೋ ಆ ಪಾತ್ರ ನೀವು ಮಾಡಬೇಕಾಗಿತ್ತು ಕೃಷ್ಣವರೇ, ಈ ಪಾತ್ರ ನೀವು ಮಾಡಬೇಕು. ಅದೃಷ್ಟ ಅದೃಷ್ಟ ಏನು ನನ್ನಿಷ್ಟ ಅಲ್ಲ, ನನಗೆ ಅಂತ ಬರಬೇಕು, ಬಂದಾಗ ಅದು ಆಗತ್ತೆ, ಎಲ್ಲೋ ಒಂದು ದಿನ ಆಗುತ್ತೆ. ಹಾಗೂ ಈಗೂ ಇವತ್ತು ನೋಡಿ, ನಾನು 1970ರಲ್ಲಿ ನಾನು ಸಿನಿಮಾ ರಂಗಕ್ಕೆ ನಾನು ಬಂದಿದ್ದು. ನಾನು ಪಾತ್ರ ಮಾಡಬೇಕು ಅಂತ ನಮ್ಮ ಅಪ್ಪಣೆ ನಾನು ಬರಲಿಲ್ಲ, ರಾಜ್ಕುಮಾರ್ ಅವ್ರನ್ನ ನೋಡಬೇಕು ಅಂತ ನಾನು ಬಂದಿದ್ದು. ಅವತ್ತೊಂದು ದಿನ ಏನು ನೀವು ಹೇಳ್ತೀರಲ್ಲ ಫ್ರೈಡೇ ಪೇಪರ್ ಅಂದರೆ ಶುಕ್ರವಾರದ ಪತ್ರಿಕೆ ನೋಡಿದಾಗ ಎಲ್ಲ ಸಿನಿಮಾ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಎಲ್ಲ ಕಾಣಿಸ್ತಾ ಇರ್ತಾರೆ. ಈ ಥರ ನಂದು ಒಂದು ಫೋಟೋ ಬರೋದು ಹೇಗೆ ಹೇಗೆ ಅಂತ ನಾನು ಹೇಳ್ತಿದ್ದೆ. ಏನು ಭಾಳ ಡೀಪಾಗಿ ಯೋಚನೆ ಮಾಡ್ತೀವಿ, ಇಲ್ಲ ನನ್ನ ಫೋಟೋ ಏನು ನಿನ್ನ ಫೋಟೋ ಹಾಕ್ಬೇಕಾ, ಕಳ್ತನ ಮಾಡೋದು ನಿಂದು ಫೋಟೋ ಬರ್ತದೆ. ಅಯ್ಯಯ್ಯೋ, ಕಳ್ತನ ಮಾಡೋದು ತಲೆ ಹಿಡಿದು ಇವೆಲ್ಲ ನಾನು ಬೇಡ, ಯಾವುದೋ ಸಿನಿಮಾ ನಾಟಕದಲ್ಲಿ ಮಾಡಿ ಇವತ್ತೆಲ್ಲ ನಾಳೆ ಬರುತ್ತೆ ಅನ್ನೋದು ಒಂದು ನಂಬಿಕೆ ನನಗಿದೆ ಅಂತ ಅಂತ.
ಸೂಪರ್. ಆ ಧೈರ್ಯದಿಂದ ಬಂದಂತವ್ರ ಅಣ್ಣ ನಿಜವಾಗ್ಲು. ಅಣ್ಣ, ಇಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕಣ್ಣ, ಇಲ್ಲಿ ನಿಮ್ಮ ಹೆಸರನ್ನ ನಮ್ಮ ಅಜಯ್ ಅವರು ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನೀವೇನ್ ಹೇಳ್ಬೇಕು ಅಂತ?
ಹೌದು,
ಕೃಷ್ಣ ಅಜಯ್ ರಾವ್
ನೀವು ಚೆನ್ನಾಗಿ ನೀವು ಈ ಥರ ಕೇಳಿದ್ರಲ್ಲಿ ನಿಮ್ಮ ಅಲ್ಲಲ್ಲ, ಅದು ಸರಿ.
ಹಿಂಗ ಹಾಕೊಡ್ಬಾರ್ದು ಅಂತೀರಾ?
ಯಾಕೆಂದರೆ ಸಾಮಾನ್ಯವಾಗಿ ಕೃಷ್ಣ ಅನ್ನೋ ಹೆಸರಿಟ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಿದೆ.
100%.
ಈ DHAIRYAM ಕೂಡ ಅದೇ ರೀತಿ ಸಕ್ಸಸ್ ಆಗುತ್ತೆ.
Super,
ನಮ್ಮ ನಿರ್ದೇಶಕರಿಗೆ ಒಳ್ಳೆ ಇದಾಗುತ್ತೆ, ನಮ್ಮ ಅನ್ನದಾತರಿಗೆ ದುಡ್ಡು ಸಿಗುತ್ತೆ. ನೆಕ್ಸ್ಟು ನಾವು ನೀವು ಜೊತೆಲೇ ಸಿನಿಮಾ ಮಾಡೋಣ.
ಸೂಪರ್. ಅಣ್ಣ, ಇಲ್ಲಿ ತಂದೆ ಪಾತ್ರ ಮಾಡ್ಬೇಕಾರೆ ಕೃಷ್ಣ ಅಂದ್ರೇನೆ ತುಂಟ, ಹೆವಿ ತುಂಟತನ ಏನಾದ್ರೂ ಮಾಡಿದ್ರ ಸೆಟ್ಟಲ್ಲಿ ಇರ್ಬೇಕಾರೆ ನಮ್ಮ ಅಜಯ್ ಸರ್?
ಇಲ್ಲ ಇಲ್ಲ ಇಲ್ಲ, ಪಾಪ ಅವ್ರು ನಾನು ನೋಡ್ತಿದ್ರೇ ನಾನು ಆ ಕಡೆಯಿಂದ ಬರ್ತಿದ್ರೆ ಇವ್ರು ಕೂತಿದ್ರೆ ಎದ್ದು ನಿಂತ್ಕೊಳ್ಳೋರು. ಅಯ್ಯೋಯ್ಯೋ, ನನಗೆ ಹಾಗನ್ಸ್ತು, ಯಾಕೆ ನೀವು ಕೂತ್ಕೊಳ್ಳಿ, ಇಲ್ಲ ಇಲ್ಲ ಪರವಾಗಿಲ್ಲ ಅಂತ. ನಾನು ಈ ಕಡೆ ಹೋಗಿವೆ. ಯಾರು ಇವರು ಏಜ್ ಜೊತೆ ಮಾತಾಡ್ತಿದ್ದು ಏನೋ ಒಂದು ಆಗಲ್ಲ ಕಣೋ ಹೀಗಲ್ಲ ಕಣೋ ಅಂತಾರೆ. ಆಗ ನಾನು ಅಲ್ಲಿ ಕೂತ್ಕೊಂಡಾಗ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಅಂತ ಅಂದ. ಅದು ಸರಿ ಬರಲ್ಲ. ಅದು ನನ್ನ ಏಜ್ಗಿದೆ, ಅವ್ರ ಏಜ್ಗೆ ಅದಲ್ಲ. ಹಾಗಾಗಿ ಆ ಭಯ ಅನ್ನೋದಿತ್ತಲ್ಲ, ಆಗ ನಾನು ಅನ್ಕೊಂಡೆ ಎಲ್ಲಿವರೆಗೂ ಭಯ ಇರುತ್ತೆ ಮಗ ಅಲ್ಲಿವರೆಗೂ ಜಯ ಸಿಕ್ಕೇ ಸಿಗುತ್ತೆ ಅಂತ ಅನ್ಕೊಂಡೆ. ಅದೇ that is DHAIRYAM.
S ಅಣ್ಣ, thank you ಅಣ್ಣ, ತುಂಬಾ ತುಂಬಾ ಖುಷಿ ಆಯ್ತು ಅಣ್ಣ, ನಿಮ್ಮ ಆಶೀರ್ವಾದ ಹೀಗೆ ಇರಬೇಕು. Thank you ಅಣ್ಣ, thank you so much, thank you.